ಇದಕ್ಕಿಂತ ಮುಂಚೆ ಜಿಲ್ಲಾ ಪಂಚಾಯತ್ನಲ್ಲಿ ಅವ್ಯವಹಾರಗಳಾಗಿದ್ದಾವೆ ಅಂತೇಳಿ ಆಲ್ರೆಡಿ ದೂರು ಸಲ್ಲಿಸಿದ್ದಾರೆ. ದೂರು ಸಲ್ಲಿಸಿದ ಮೇಲೆ 14ನೇ ಹಾಗೂ 15ನೇ ಹಣಕಾಸಿನ ದೂರ ಅವ್ಯವಹಾರ ಆಗಿದೆ ಅಂಥೇಳಿ, ಶುದ್ಧ ಕುಡಿಯುವ ನೀರಿನ ಘಟಕ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ, ಆದರೂ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೆ ಅಂತೇಳಿ, MGNRG NREGA ಉದ್ಯೋಗ ನರೇಗಾ ಇದರಲ್ಲಿ ಅವ್ಯವಹಾರ ಆಗಿದೆ ಅಂಥೇಳಿ, ಗ್ರೇ ವಾಟರ್ ಕುರಿತು ಬಸ್ ಕೆಲವೊಂದು ಆರೋಪಗಳು ಮಾಡಿ ಅದಕ್ಕೆ ತನಿಖೆನೂ ನಡೀತಾ ಇದೆ. ಜಿಲ್ಲಾ ಪಂಚಾಯತ್ನವರು EO madam ಅವರು ಬಂದು ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಎಲ್ಲ ರೀತಿಯ ತನಿಖೆನೂ ಮಾಡಿರ್ತಾರೆ. ಅದೇ ರೀತಿ ಓಂಬಡ್ಸ್ಮನ್ ಸೂರ್ಯಕಾಂತ್ ಸಾಹೇಬರು ಜಿಲ್ಲಾ ಪಂಚಾಯತ್ನಿಂದ ಬಂದು ನರೇಗಾ ಯೋಜನೆಯಲ್ಲಿ 20 ಕಾಮಗಾರಿ ನೋಡಿರ್ತಾರೆ. ನೋಡಿ ಇನ್ನೂ ಅವ್ರು ರಿಪೋರ್ಟೇ ಸಲ್ಲಿಸಿಲ್ಲ. ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ನಮಗೆಲ್ಲ ಯಾವ್ಯಾವ ಅವ್ರು ಹೇಳಿದ ಪ್ರಕಾರ ನಾವೆಲ್ಲ ದಾಖಲಾತಿಗಳು ಕೊಟ್ಟಿದ್ದೀವಿ. ಆದರೂ ಕೂಡ ಆ ಅಧಿಕಾರಿಗಳು ಒಂದು ತನಿಖೆಯ ಪ್ರಕರಣ ತನಿಖೆಯ ಹಂತದಲ್ಲಿರುವಾಗ ಅಧಿಕಾರಿಗಳ ಮೇಲೆ ಒತ್ತಡ ಹೇರೋಕ್ಕೋಸ್ಕರ ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಪತ್ರಿಕಾಗೋಷ್ಠಿ ಏನು ಮಾಡ್ಯಾರಂದ್ರೆ ಒಂದು ಸತ್ಯಕ್ಕೆ ದೂರ ಇಲ್ಲ, ಒಂದು ವಿಷಯ ಸತ್ಯಕ್ಕೆ ದೂರ ಇಲ್ಲ.